ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ವಿಟಮಿನ್ ಇ ಟ್ಯಾಬ್ಲೆಟ್ಸ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಒಂದು ಬ್ಯೂಟಿ ಪ್ರಾಡಕ್ಟ್ ಅಥವಾ ಸೌಂದರ್ಯವರ್ಧಕ ಅಂತಲೇ ಹೇಳಬಹುದು. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ನಮಗೆ eight hundred M G, four hundred M G ಹಾಗೂ ಟೂ ಹಂಡ್ರೆಡ್ ಎಮ್ ಜಿಗಳಲ್ಲಿ ಸಿಗುತ್ತವೆ. ನಾವು ಇದನ್ನು ಹಳದಿ ಹಾಗೂ ಹಸಿರು ಬಣ್ಣದಲ್ಲಿ ಕೂಡ ಪರ್ಚೇಸ್ ಮಾಡಬಹುದು. ಇದು ಸಾಮಾನ್ಯವಾಗಿ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ನಮಗೆ ಸಿಗುತ್ತವೆ. ವಿಟಮಿನ್ ಇ ಟ್ಯಾಬ್ಲೆಟ್ ಸರಿಯಾಗಿ ಯಾವ ರೀತಿ ಉಪಯೋಗಿಸುವುದು ಮತ್ತು ಅದರ ಉಪಯೋಗಗಳನ್ನು ತಿಳಿಯೋಣ ಬನ್ನಿ. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ನಮ್ಮ ತ್ವಚೆಗೆ ಮತ್ತು ಕೂದಲಿನ ಆರೈಕೆಗೆ ತುಂಬಾ ಸಹಾಯಕಾರಿಯಾಗಿದೆ. ವಿಟಮಿನ್ ಇ ಕ್ಯಾಪ್ಸೂಲ್ನಿಂದ ನಾವು ನಮ್ಮ dark circles, pimples, pigmentation, open pores ಮತ್ತು ಯಾವುದೇ ರೀತಿಯ ಕೂದಲಿನ ಸಮಸ್ಯೆ ಕೂಡ ನಾವು ಹೋಗಲಾಡಿಸಬಹುದು. ಹೋಗ ಹಾಗಾದರೆ ನಾವು ವಿಟಮಿನ್ ಇ ಕ್ಯಾಪ್ಸೂಲ್ಗಳನ್ನು ಯಾವ ರೀತಿ ಉಪಯೋಗಿಸೋದು ಅಂತ ನೋಡೋಣ ಬನ್ನಿ. ನಿಮಗೇನಾದರೂ ಡಾರ್ಕ್ ಸರ್ಕಲ್ಸ್ ಆಗಿದ್ದರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಆಯಿಲ್ನ ಮತ್ತು ಅಲೋವೆರಾ ಜೆಲ್ನ ಎರಡು ಮಿಕ್ಸ್ ಮಾಡಿ ನಮ್ಮ ಕಣ್ಣಿನ ಸುತ್ತಲೂ ಅದನ್ನು ಅಪ್ಲೈ ಮಾಡಿ ಓವರ್ ನೈಟ್ ಬಿಡುವುದರಿಂದ ನಾವು ನಮ್ಮ ಡಾರ್ಕ್ ಸರ್ಕಲ್ಸ್ನ ದೂರ ಮಾಡಬಹುದು. ನಿಮಗೇನಾದರೂ ಪಿಂಪಲ್ಸ್ ಆಗಿದ್ದರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಆಯಿಲ್ ಮತ್ತು ದಾಲ್ಚಿನ್ ಪೌಡರ್, ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿ ನಮ್ಮ ಫೇಸ್ಗೆ ಅಪ್ಲೈ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ನಮ್ಮ ಮುಖವನ್ನು ತೊಳೆಯೋದ್ರಿಂದ ನಾವು ನಮ್ಮ ಮುಖದಲ್ಲಿ ಆಗಿರುವಂಥ ಮೊಡವೆಗಳನ್ನು ಕೂಡ ಸಹ ದೂರ ಮಾಡಬಹುದು. ನಿಮಗೇನಾದರೂ ಪಿಗ್ಮೆಂಟೇಷನ್ ಆಗಿದ್ದರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಮತ್ತು ಟೊಮೆಟೊ ಜ್ಯೂಸ್ನ ಮಿಕ್ಸ್ ಮಾಡಿ ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಕೂಡ ನಾವು ದೂರ ಮಾಡಬಹುದು. ಏನಾದರೂ ಪೋರ್ಸ್ಗಳಾಗಿದ್ದರೆ, ಮುಖದಲ್ಲಿ ಏನಾದರೂ ಓಪನ್ ಪೋರ್ಸ್ಗಳಾಗಿದ್ದರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಆಯಿಲ್ನ ಮತ್ತು ಗ್ರೀನ್ ಟೀ ಪ್ಯಾಕ್ನ ಮಿಕ್ಸ್ ಮಾಡಿ ಐಸ್ ಕ್ಯೂಬ್ ಥರ ಮಾಡಿ ನಾವು ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮಗೆ ಆಗಿರುವಂಥ ಓಪನ್ ಪೋರ್ಸ್ ಕೂಡ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತದೆ. ನಮಗೆ ಏನಾದರೂ ಐಬ್ರೋ ಸಮಸ್ಯೆ ಇದ್ದರೆ ವಿಟಮಿನ್ ಇ ಕ್ಯಾಪ್ಸೂಲ್ ಆಯಿಲ್ನ ನಾವು ಡೈಲಿ ನಮ್ಮ ಐಬ್ರೋಗೆ ಅಪ್ಲೈ ಮಾಡ್ತಾ ಬಂದಿದ್ದಾಗಿದ್ದರೆ ನಮ್ಮ ಐಬ್ರೋ ಸಮಸ್ಯೆ ಕೂಡ ದೂರ ಆಗುತ್ತೆ. ನಿಮಗೆ ಹೇರ್ಸ್ನ ಅಂದರೆ ಕೂದಲಿನ ಯಾವುದೇ ಸಮಸ್ಯೆ ಇದ್ದರೂ ಕೊಕೊನಟ್ ಆಯಿಲ್ನ ಉಗುರು ಬೆಚ್ಚಗೆ ಮಾಡಿ ಅದರೊಳಗೆ ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕಿ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡಿದ್ದಾಗಿದ್ದರೆ ನಮ್ಮ ಕೂದಲಿನ ಯಾವುದೇ ಸಮಸ್ಯೆಗಳಾಗಿದ್ದು ಕೂಡ ಇದರಿಂದ ನಿವಾರಿಸಿಕೊಳ್ಳಬಹುದು. ಇದಷ್ಟೇ ಅಲ್ಲದೆ ವಿಟಮಿನ್ ಇ ಟ್ಯಾಬ್ಲೆಟ್ಸ್ನಿಂದ ನಾವು ಹಲವಾರು ರೀತಿಯ ಪ್ರಯೋಜನಕಾರಿಯನ್ನು ಪಡೆಯಬಹುದು. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಬಗ್ಗೆ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.